ವೇಮಗಲ್ ಪಟ್ಟಣದಲ್ಲಿ ಜೂನ್ ಇಪ್ಪತ್ತೇಳರಂದು ಅರ್ಥಪೂರ್ಣ ಕೆಂಪೇಗೌಡ ಜಯಂತಿಗೆ ಸಕಲ ಸಿದ್ಧತೆ. ವೇಮಗಲ್ ಪಟ್ಟಣದಲ್ಲಿ ನಾಡಪ್ರಭು ಕೆಂಪೇಗೌಡ ಅವರ ಜನ್ಮ ಜಯಂತಿ ಕಾರ್ಯಕ್ರಮವನ್ನು ಜೂನ್ ಇಪ್ಪತ್ತೇಳರಂದು ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ಆಚರಿಸಲು ಕೆಂಪೇಗೌಡರ ಯುವ ಸಮಿತಿ ವತಿಯಿಂದ ಅಗತ್ಯ ಸಿದ್ಧತೆ ಮಾಡಿಕೊಂಡಿದ್ದೇವೆ ಎಂದು ಅಧ್ಯಕ್ಷ ಎಂ ಮಲ್ಲಂಡಹಳ್ಳಿ ರಮೇಶ್ ತಿಳಿಸಿದ್ದಾರೆ. ಪಟ್ಟಣದಲ್ಲಿ ವೇಮಗಲ್ ಹೋಬಳಿ ಕೆಂಪೇಗೌಡ ಯುವ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಜೂನ್ ಇಪ್ಪತ್ತೇಳರಂದು ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಯುವ ಸಮಿತಿ ಕಚೇರಿಯಲ್ಲಿ ಪೂಜೆ ಸಲ್ಲಿಸುತ್ತೇವೆ. ತದನಂತರ ಪಟ್ಟಣದ ರಾಮಶೆಟ್ಟಿ ಬಸ್ ನಿಲ್ದಾಣದಲ್ಲಿ ಎಲ್ಲ ಸಮುದಾಯದ ಹಿರಿಯರ ಸಮ್ಮುಖದಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ ಹಾಗೂ ಪಟ್ಟಣದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಗೌರವಾಧ್ಯಕ್ಷ ಎಂಐಸಿಟಿ ಮಂಜುನಾಥ್ ಮಾತನಾಡಿ, ಕೆಂಪೇಗೌಡ ಯುವ ಸಮಿತಿ ವತಿಯಿಂದ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳಿಗೆ, ಅನುದಾನಿತ ಶಾಲೆಗಳಿಗೆ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರ ವಿತರಿಸಿ ಗ್ರಾಮೀಣ ಭಾಗದಲ್ಲಿ ಕೆಂಪೇಗೌಡರ ಯಶಸ್ಸಿನ ಬಗ್ಗೆ ಅರಿವು ಮೂಡಿಸುವಲ್ಲಿ ಮುಂದಾಗಿದ್ದೇವೆ. ಬರೀ ಜಯಂತಿ ಮಾತ್ರ ಸೀಮಿತಗೊಳ್ಳದೆ ವರ್ಷ ಪೂರ್ತಿ ಸಮುದಾಯಕ್ಕೆ ಸಂಬಂಧಿಸಿದಂತೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಬಾರಿಯೂ ಐನೂರ ಹದಿನಾರನೇ ಜಯಂತ್ಯೋತ್ಸವಕ್ಕೆ ಎಲ್ಲ ಸಮುದಾಯದ ಹಿರಿಯರು ಆಹ್ವಾನಿಸಿದ್ದೇವೆ. ಹಾಗಾಗಿ ದಲಿತ ಪರ, ಕನ್ನಡ ಪರ, ರೈತ ಪರ, ಎಲ್ಲ ಪ್ರಗತಿಪರ ಸಂಘಟನೆ ಮುಖಂಡರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಯುವ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ನವೀನ್ ಬಿಪಿ ಗಿರಿ, ಗೌರವಾಧ್ಯಕ್ಷ ಎಂಐಸಿಟಿ ಮಂಜುನಾಥ್, ಅಧ್ಯಕ್ಷ ಎಂ ಮಲ್ಲಂಡಹಳ್ಳಿ ರಮೇಶ್, ಉಪಾಧ್ಯಕ್ಷ ಚನ್ನಸಂದ್ರ ಮುನಿಶಾಮಿ ರೆಡ್ಡಿ, ರಾಂಪುರ ದೇವರಾಜ್, ಖಜಾಂಚಿ ಮೇಡಿಹಾಳ ಅಂಬರೀಶ್, ಶೆಟ್ಟಹಳ್ಳಿ ಕಿರಣ್, ಸಹ ಸಂಸ್ಥಾಪಕ ಮಧುಕರ್ ಗೌಡ, ಚೊಳ್ಳಘಟ್ಟ ಶಿವಾನಂದ, ನಿರ್ದೇಶಕರಾದ ಪೆರ್ಜೇನಹಳ್ಳಿ ಜಯಕುಮಾರ್, ಮಡಿವಾಳ ಬೈರೇಗೌಡ, ಬೆಟ್ಟಹೊಸಪುರ ರಮೇಶ್, ಪುರಹಳ್ಳಿ ಸುಧಾಕರ್, ಮಾರ್ಜೇನಹಳ್ಳಿ ಜಗದೀಶ್, ಸಕಲೇಶ್, ವಿಜಿಕುಮಾರ್, ರಘು, ನರೇಂದ್ರ ರೆಡ್ಡಿ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಎಲ್ಲ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಾಮೂಹಿಕ ಸಂಘಟನೆಗಳು ಏನಿದಾವೋ ಎಲ್ಲರೂ ಬಂದು ಈ ಸಂಘಟನೆಗೆ ಸ- ನಮ್ಮ ಜೊತೆಯಲ್ಲಿ ಒಗ್ಗೂಡಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಹೆಸರು M I C T Manjunath ಅಂತೇಳಿ, ಗೌರವಾಧ್ಯಕ್ಷರು, ಕೆಂಪೇಗೌಡ ಯುವ ಸಮಿತಿಯ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಏನು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಜಯಂತಿಯನ್ನು ಮಾತಾ ಮಾಡ್ಕೊಂಡು ಬರ್ತಾ ಇದೀವೋ, ಈ ಒಂದು ಆಚರಣೆಯನ್ನು ಸುಮಾರು ನಾಲ್ಕೈದು ವರ್ಷಗಳಿಂದ ಕೆಂಪೇಗೌಡ ಆ, ಯುವಕರ ಜೊತೆಯಲ್ಲಿ ಸೇರಿಕೊಂಡು ನಾವು ಒಂದು ಆಚರಣೆಯನ್ನು ಮಾಡ್ಕೊಳ್ತಾ ಬಂದಿದ್ದೀವಿ. ಸುಮಾರು ಜಯಂತಿ ಅಂತಂದರೆ ಒಂದು ತಿಂಗಳಿಗೆ ಸೀಮಿತ ಅಲ್ಲ, ನಾವು ವರ್ಷದಲ್ಲಿ ಹನ್ನೆರಡು ತಿಂಗಳನ್ನು ಸತತವಾಗಿ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬಂದಿದ್ದೆ ಬಂದಿದ್ದೇವೆ. ನಾವು ಕೆಂಪೇಗೌಡರ ಭಾವಚಿತ್ರಗಳನ್ನು ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ, ಸರ್ಕಾರಿ ಕಚೇರಿಗಳಿಗೆ, ಎಲ್ಲ ಕಚೇರಿಗಳಿಗೂ ಕೊಟ್ಟು ಅರಿವನ್ನು ಮೂಡಿಸ್ತಕ್ಕಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಬರೀ ವೇಮಗಲ್ ಹೋಬಳಿಯಾದ್ಯಂತಹ ಅಲ್ಲ, ಕೋಲಾರ ತಾಲೂಕು ಜಿಲ್ಲೆಯಾದ್ಯಂತಹ ನಮ್ಮ ಒಂದು ಸಂಘ ಮುನ್ನಡೆ ಆಗ್ತದೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ಐನೂರ ಹದಿನಾರನೇ ಏನು ಜಯಂತ್ಯೋತ್ಸವಕ್ಕೆ ಎಲ್ಲ ಹಿರಿಯರನ್ನು ಆಹ್ವಾನ ಮಾಡಿದ್ದೇವೆ. ಎಲ್ಲ ಹಿರಿಯರು ಬಂದು ನಮ್ಮ ಚ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾರೆ. ಬರೀ ನಮ್ಮ ಒಕ್ಕಲಿಗರ ಸಂಘ ಏನಿದೆ, ನಮ್ಮ ಜಾತಿಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ. ಎಲ್ಲ ಅನ್ಯ ಜಾತಿಗಳ ಧರ್ಮಗಳನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮನ ಮುಂದುವರಿಸಿಕೊಂಡು ಎಲ್ಲ ಲೀಡರ್ಗಳನ್ನು ಕರೆದು ಈ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತೀವಿ. ಜಯಂತಿ ಏನಿದೆಯೋ, ಹಲವಾರು ಸಂಘಟನೆಗಳು ಹುಟ್ಕೊಂತಾನೆ ಇರ್ತವೆ ದಿನಕ್ಕೊಂದು. ಬಟ್ ನಮ್ಮದು ಯಾವುದೇ ರೀತಿಯ ಇರ್ತಕ್ಕಂಥ ಸಂಘಟನೆಗಳಲ್ಲಿ ನಾವು ಪಾಲ್ಗೊಂಡಿಲ್ಲ. ನಮ್ಮ ಏನು ಕೆಂಪೇಗೌಡರ ಯುವ ಸಮಿತಿ ಇದೆಯೋ ಅದು ನಾವು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಹಲವಾರು ಸಂಘಟನೆಗಳು ಹುಟ್ಕೊಬೋದು, ಅದು ನಮ್ಮದೇನು ಅಭ್ಯಂತರ ಇಲ್ಲ.